ಹಾವೇರಿ ಶಹರದ ಹೊರಭಾಗದಲ್ಲಿ ಹುಬ್ಬಳ್ಳಿ ರೋಡಿಗೆ ಅಜ್ಜಯ್ಯನ ಗದ್ದೆಗೆ ಎದುರ ಹತ್ತಿರ ನಡೀತಾ ಇದೆ. ಅಲ್ಲಿಗೆ ನಾವೀಗ ಕೆಲವೊಂದು ರೋಡ್ಗಳಿಗೆ ಖಾಸಗಿ ವಾಹನಗಳನ್ನು ನಿರ್ಬಂಧಿಸಿ ಮತ್ತು ಕೆಲವೊಂದು ರೋಡ್ಗಳಿಗೆ ಬಸ್ಗಳನ್ನು ಯಾವ್ಯಾವ ರೂಟ್ ಮೂಲಕ ಬರಬೇಕು ಅಂತ ಒಂದು ರೂಟ್ ಮ್ಯಾಪ್ ಮಾಡ್ಕೊಂಡಿದ್ದೀವಿ. ದೇವಗಿರಿ ಗ್ರಾಮದ ಸಿಬಾರ್ ವೃತ್ತ ಅಂತ ಏನು ಬರುತ್ತೆ, ಅಲ್ಲಿಗೆ ಆ ವೃತ್ತದಿಂದ ಯಲ್ಲಾಪುರ ಮಾರ್ಗವಾಗಿ ಇಜಾಲಿ ಇಜಾರಿ ಲಕ್ಮಾಪುರ ದುಂಡಿ ಬಸವೇಶ್ವರ ದೇವಸ್ಥಾನ ಕ್ರಾಸ್ವರೆಗೆ ಯಾವುದೇ ಖಾಸಗಿ ವಾಹನಗಳು ಪ್ರವೇಶ ಇರುವುದಿಲ್ಲ. ದೇವಗಿರಿ ಹಾವೇರಿ ಕ ಹಾವೇರಿಯಿಂದ ದೇವಗಿರಿಗೆ ಯಾರು ಹೋಗೋರು ಇದ್ರಂದರೆ ಕರ್ಜಗಿ ಮೂಲಕ
ಅದು ದೇವಗಿರಿ ದೇವಿ ಹೊಸೂರು ದೇವಗಿರಿ ಹಾನಗಲ್ ದೇವಗಿರಿ.
ದೇವಗಿರಿ ಬ ಹಾವೇರಿಯಿಂದ ದೇವಗಿರಿಗೆ ಹೋಗಬೇಕಾದವರು ಕರ್ಜಗಿ ಮೂಲಕ ಇಲ್ಲವೇ ಕಾಗಿನೆಲೆ ರಸ್ತೆ ಮೂಲಕ ಹಾನಗಲ್ ರಸ್ತೆ ಬ್ರಿಡ್ಜ್ ಮೂಲಕ, ಕಾಗಿನೆಲೆ ಬ್ರಿಡ್ಜು ಅಥವಾ ಹಾನಗಲ್ ರಸ್ತೆ ಬ್ರಿಡ್ಜ್ ಮೂಲಕ ಅವರು ಅಥವಾ ಕರ್ಜಗಿ ಮೂಲಕ ಹೆದ್ ನಮ್ಮ ರಾಷ್ಟ್ರೀಯ ಹೆದ್ದಾರಿಯನ್ನು ಸೇರಿಕೊಂಡು ಅಲ್ಲಿ ದೇವಿ ಹೊಸೂರು ಕ್ರಾಸ್ ಮೂಲಕ ದೇವಗಿರಿ ಕಡೆಗೆ ಹೋಗಬೇಕು. ಈಗ ಅಲ್ಲೇನು ಹೈವೇಯಿಂದ ಬರಬೇಕಾದ್ರೆ ಮೊದಲು ಒಂದು ದೇವಗಿರಿಗೆ ಹೋಗೋಕ್ಕೊಂದು ಕಮಾನ್ ಸಿಗುತ್ತೆ. ಆ ಕಮಾನಿಂದ ಸಿಬಾರ್ ವೃತ್ತದ ತನಕ ಹೋಗೋ ರೋಡು ಅಲ್ಲಿಂದ ಡಿ ಸಿ ಆಫೀಸಿಗೆ ಹೋಗುತ್ತೆ. ರೈಟ್ ಸೈಡ್ ಹೋದರೆ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ, ಮೇಲ್ ಅಪ್ ಹೋದರೆ ಡಿ ಸಿ ಆಫೀಸ್ ಬರುತ್ತೆ. ಅಲ್ಲಿಂದನೇ ವಿ ಐ ಪಿ ರೂಟನ್ನು ಮಾಡ್ಕೊಂಡಿದ್ದೀವಿ. ಹುಬ್ಬಳ್ಳಿ ಕಡೆಯಿಂದ ಬರ್ತಕ್ಕಂಥ ಎಲ್ಲ ವಿ ಐ ಪಿಗಳಿಗೆ ಮಿನಿಸ್ಟರ್ಸ್ ಆಗಿರ್ಬೋದು ಮತ್ತು ಯಾರ ವಿ ಐ ಪಿ ಬಂದರೂ ಕೂಡ ಅದನ್ನು ವಿ ಐ ಪಿ ರೂಟ್ ಅಂತ ಡೆಸಿಗ್ನೇಟ್ ಮಾಡಿದ್ದೀವಿ. ಸೊ ಹಾಗಾಗಿ ಅಲ್ಲಿ ಅವತ್ತು ಅವತ್ತು ಒಂದು ದಿವಸ ಅರ್ಧ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಅಲ್ಲಿ ಯಾವುದೇ ಪ್ರೈವೇಟ್ ವೆಹಿಕಲ್ಲಿಗೆ ನಾವು ನಿರ್ಬಂಧ ಮಾಡಿದ್ದೀವಿ. ನೆಕ್ಸ್ಟ್ ದೇವಗಿರಿ ಮುಖಾಂತರ ಹಾವೇರಿಗೆ ಬರಬೇಕಾದ್ರೆ, ಈಗ ಹಾವು ದೇವಗಿರಿಗೆ ಹೆಂಗೆ ಹೋಗಬೇಕು ಅಂತ ಹೇಳಿದ್ವಿ, ದೇವಗಿರಿ ಮುಖಾಂತರ ಹಾವೇರಿಗೆ ಬರಬೇಕಾದಂಥ ಬಸ್ಗಳು ಮತ್ತು ಖಾಸಗಿ ವಾಹನಗಳು, ಬೈಕು ಯಾರು ಎಲ್ಲರೂ ಕೂಡ ದೇವಿ ಮತ್ತು ದೇವಿ ಹೊಸೂರು ಕ್ರಾಸಿಗೆ ಹೋಗಬೇಕು ಅವರು. ಅಲ್ಲಿಂದ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಹಾನಗಲ್ ಬ್ರಿಡ್ಜ್ ಅಥವಾ ಕಾಗಿನೆಲೆ ಬ್ರಿಡ್ಜಿಂದ ಇಳ್ಕೊಂಡು ಇಲ್ಲಿ ಸಿಟಿನಲ್ಲಿ ಬರ್ಬೋದು. ಅವತ್ತು ಅರ್ಧ ದಿನ ಮಾತ್ರ ಇದು ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗುತ್ತೆ. ನಾನು ತಮ್ಮ ಮೂಲಕ ಸಾರ್ವಜನಿಕರಿಗೆ, ಸ್ಪೆಷಲಿ ದೇವಗಿರಿ ಅವರಿಗೆ ಒಂದು ಮನವಿ ಮಾಡ್ತೀನಿ. ದೈನಂದಿನ ಈಗ ಹುಬ್ಬಳ್ಳಿ ಕಡೆ ತೆರಳತಕ್ಕಂಥ K S R T C ಬಸ್ಗಳು ಅಥವಾ ಖಾಸಗಿ ವಾಹನಗಳು ಮಾರ್ಗಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಹಾವೇರಿ ಶಹರದ ಬಸ್ ನಿಲ್ದಾಣದಿಂದ ಹುಬ್ಬಳ್ಳಿ ಕಡೆಗೆ ಹೋಗ್ತಕ್ಕಂಥ ಬಸ್ಸುಗಳು ಹಾನಗಲ್ ಬ್ರಿಡ್ಜನ್ನು ಹತ್ಕೊಂಡ್ಬಿಟ್ಟು ನೇರವಾಗಿ ಹೋಗಬೇಕು. ಹಳೆ ಪಿ ಬಿ ರಸ್ತೆಯಲ್ಲಿ ಅಥವಾ ಬ ಇಲ್ಲಿ ಸಿದ್ದಪ್ಪ ಸರ್ಕಲಲ್ಲಿ ಅವಕಾಶ ಇರೋದಿಲ್ಲ. ಎಲ್ಲ ಅಲ್ಲೇ ಹಾನಗಲ್ ಬ್ರಿಡ್ಜಿಂದ ಮೇಲೆ ಹತ್ಕೊಂಡು ಸೀದಾ ಹುಬ್ಬಳ್ಳಿ ಕಡೆ ಹೋಗಬೇಕಾಗತ್ತೆ. ಆಮೇಲೆ ಅದೇ ರೀತಿ ಸಮಾವೇಶ ಹೊರತುಪಡಿಸಿ ಹುಬ್ಬಳ್ಳಿ ಕಡೆಯಿಂದ ಕಾರು, ಬೈಕ್ ಇತ್ಯಾದಿ ವಾಹನಗಳು ಅಥವಾ ಬಸ್ಸುಗಳು ಬರಬೇಕಾದ್ರೂ ಕೂಡ ಕಾಗಿನೆಲೆ ರಸ್ತೆ ಮೂಲಕ ಅಥವಾ ಹಾನಗಲ್ ಬ್ರಿಡ್ಜ್ ಮುಖಾಂತರ ಆ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಹೋಗ್ಬೇಕು. ಅಂದರೆ ಹೋಗೋ ಬಸ್ಸನ್ನು ಹಾಗೆ ಹೋಗಬೇಕು, ಬರೋ ಬಸ್ಸನ್ನು ಹಾನಗಲ್ ರೋಡಿಂದನೇ ಸರ್ವಿಸ್ ರೋಡಿಂದ ಬಂದು ಸಿಟಿ ಎಂಟ್ರಿ ಆಗಬೇಕು. ಅರ್ಧ ದಿನ ಇದು ಸ್ವಲ್ಪ ಅಲ್ಲೆಲ್ಲ ಬೋರ್ಡು ಹಾಕಿರ್ತೀವಿ ನಾವು, ಎಲ್ಲ ಕಡೆ ಬ್ಯಾರಿಕೇಡ್ ಹಾಕ್ಕೊಂಡಿದ್ದೀವಿ, ಬಂದೋಬಸ್ತಿಗೆ ಆಫೀಸರ್ ಸ್ಟಾಫ್ ಇರ್ತಾರೆ. ಸೊ ಜನರು ಇದಕ್ಕೊಂದಕ್ಕೂ ಅವತ್ತೊಂದಿನ ಸಹಕಾರ ಮಾಡಬೇಕು. ಇದು ಊರಲ್ಲಿ ಸಿಟಿನಲ್ಲಿ ಡೈವರ್ಷನ್ ಬಗ್ಗೆ ಹೇಳಿದೆ. ನಮಗೆ ಹಾನಗಲ್ ಬ್ರಿಡ್ಜು ಮತ್ತು ಕಾಗಿನೆಲೆ ಬ್ರಿಡ್ಜು ಜನರಿಗೆ ಆಗಿರ್ಬೋದು, ನಾರ್ಮಲ್ ಪಬ್ಲಿಕ್ಕಿಗೆ, ಬಸ್ಗಳಿಗೆ, ಬೈಕು, ಕಾರು ಸಿಟಿಗೆಲ್ಲ ಹೋಗೋರಿಗೆ, ದೇವ್ ಮತ್ತು ದೇವಗಿರಿ ಹೋಗೋರಿಗೆ ಈ ಎರಡು ಬ್ರಿಡ್ಜ್ಗಳಲ್ಲಿ ಅವರು ಮೂಮೆಂಟ್ ಮಾಡ್ಬೋದು. ಇನ್ನು ಸಮಾವೇಶಕ್ಕೆ ಆಗಮಿಸ್ತಕ್ಕಂಥ K S R T C ಬಸ್ಗಳದ್ದು ಮಾರ್ಗ ನಾವು ಆಲ್ರೆಡಿ ಮುಂಚೆನೇ ಡೆಸ್ ಡೆಸಿಗ್ನೇಟ್ ಮಾಡಿಬಿಟ್ಟಿದ್ದೀವಿ. K S R T C ಬಸ್ಗಳು ಬಂಕಾಪುರ ಟೋಲಿಂದ, ಅಂದರೆ ಯಾವುದೇ ಊರಿಂದ ಬಂದರೂ, ಕಾರವಾರಿಂದ ಆಗಿರ್ಬೋದು, ಹುಬ್ಳಿ ಕಡೆಯಿಂದ ಈ ಗದಗ, ಹಾವೇರಿ, ಸಾರಿ ಹಾವೇರಿಯಿಂದ ಕೆಲವೊಂದು ತಾಲೂಕುಗಳು, ಶಿಗ್ಗಾಂವ್, ಸವಣೂರು ಅವರೆಲ್ಲ, ಆಮೇಲೆ ಹಾನಗಲ್ಲಿಂದ ಅವರೆಲ್ಲರೂ ಬ ಬಂಕಾಪುರ ಟೋಲ್ ಮೂಲಕ ಅಥವಾ ಈ ಕಡೆಯಿಂದ ದೇವಿಹೊಸೂರು ಕಡೆಯಿಂದ ಬರೋರೆಲ್ಲನೂ ಎಚ್ ಪಿ ಪೆಟ್ರೋಲ್ ಬಂಕ್ ಹತ್ತಿರ ಒಂದು ಲೆಫ್ಟ್ ಸೈಡ್ ಒಂದು ಪಾರ್ಕಿಂಗ್ ಪ್ಲೇಸ್ ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಎಂಟುನೂರ ಐವತ್ತೇಳು ಬಸ್ಸು ಈಗ ಸದ್ಯಕ್ಕೆ ನಾವು ಅಲ್ಲಿ ನಿಲ್ಲಿಸೋ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಎಲ್ಲ ಕ್ಲೀನಿಂಗ್ ಆಗಿ ರೋಲಿಂಗ್ ಆಗಿ ಇವತ್ತು ಮಾರ್ಕ್ ಮಾರ್ಕಿಂಗ್ ಕೂಡ ಮಾಡ್ತಾಯಿದ್ದೀವಿ ಸಿಸ್ಟಮೆಟಿಕ್ಕಾಗಿ. ಸೊ ಅಲ್ಲಿ ಎಂಟುನೂರ ಐವತ್ತೇಳು ಬಸ್ಗಳನ್ನು ನಿಲ್ಲಿಸೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ ಬಸ್ಗಳನ್ನು. ಆಮೇಲೆ K S R T C ಅವ್ರು ಎಲ್ಲಿ ಬರಬೇಕಂದ್ರೆ ಅಲ್ಲಿ ಕೆಳಗಡೆ ಬ ಸರ್ವಿಸ್ ರೋಡಿಗೆ ಇಳಿದ್ಬಿಟ್ಟು ಯೂಟ ಪಕ್ಕದಲ್ಲೇ ಅಲ್ಲಿ ಪ ಲೆಫ್ಟ್ ಸೈಡ್ ಪಾರ್ಕಿಂಗ್ ಮಾಡಿದೆ, ಅಲ್ಲಿನೂ ಬೋರ್ಡ್ ಹಾಕಿರ್ತದೆ, ಅದು ಅಲ್ಲಿ ನಿಲ್ಲಿಸ್ಕೋಬೇಕು. ಆಮೇಲೆ ಗುತ್ತಲ್ ಕಡೆಯಿಂದ ಬರ್ತಕ್ಕಂಥ ಬಸ್ಸುಗಳು ಯಾವ್ಯಾವ ಅಂತ ನಾನು ಹೇಳ್ತೀನಿ, ಲಿಸ್ಟ್ ಕೊಡ್ತೀನಿ ಈಗ. ಅಲ್ಲಿ ಕೆಲವೊಂದು ಗುತ್ತಲ್ ಕಡೆಯಿಂದ ಬರ್ತಕ್ಕಂಥ ಬಸ್ಸುಗಳು ಗದಗ ಜಿಲ್ಲೆ ವಯ ಗುತ್ತ ಗುತ್ತಲ್ ಒಂದಷ್ಟು ಬಸ್ ಬರುತ್ತೆ ನೂರ ಐವತ್ತು. ಆಮೇಲೆ ಕೊಪ್ಪಳ ಜಿಲ್ಲೆಯಿಂದ ವಯ ಗುತ್ತಲ್ ಬರ್ತಕ್ಕಂಥ ನೂರ ನಲ್ವತ್ತೆಂಟು ಬಸ್ ಬರುತ್ತೆ. ಹಾವೇರಿ ತಾಲೂಕಿಂದ, ಹಾವೇರಿ ತಾಲೂಕು ಅಂದರೆ ಗುತ್ತಲ್ ರೋಡಿಂದ ಹಾವೇರಿ ತಾಲೂಕು ಹಳ್ಳಿಗಳಿಂದ ಬರ್ತಕ್ಕಂಥ ಗುತ್ ಅವು ಇಪ್ಪತ್ತು ಬಸ್ಸು. ಮತ್ತು ವಿಜಯನಗರದಿಂದ ಇಪ್ಪತ್ತು ಬಸ್ ಬರುತ್ತೆ ವಿಜಯನಗರ ಜಿಲ್ಲೆಯಿಂದ. ಈ ಎಲ್ಲ ಮುನ್ನೂರ ಮೂವತ್ತೆಂಟು ಬಸ್ಸುಗಳು ಗುತ್ತಲ್ ರೋಡಿಂದ ಬರ್ತಿದ್ದು ಓಲ್ಡ್ ಪಿ ಬಿ ರೋಡ್, ಇಲ್ಲಿ ನಮ್ಮ ಆಫೀಸ್ ಮುಂದಿಂದ ಓಲ್ಡ್ ಪಿ ಬಿ ರೋಡಿಂದನೇ ಹೋಗಿಬಿಟ್ಟು ಹೊಂಡಾ ಹುಂಡೈ ಶೋರೂಮ್ ಇದೆಯಲ್ಲ ಅದ್ರ ಎದುರುಗಡೆ ಲೆಫ್ಟ್ ಸೈಡ್ ಅಲ್ಲಿ ಪಾರ್ಕಿಂಗ್ ಪ್ಲೇಸು ಡೆಸಿಗ್ನೇಟ್ ಮಾಡಿದ್ದೀವಿ. ಅಲ್ಲಿ ಮುನ್ನೂರ ಮೂವತ್ತೆಂಟು ಬಸ್ಸುಗಳು ನಿಂತ್ಕೊಳ್ಳುತ್ತೆ. ಈ ಸಮಾರಂಭಕ್ಕೆ ನಾವು ಮೇನ್ಲಿ ಬಸ್ಸಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಪ್ಲೇಸು ಜಾಸ್ತಿ ಇದೆ, ಸ ಬಂದೋಬಸ್ತದ ಈಗ ಐಡೆಂಟಿಫಿಕೇಷನ್ನು ಮಾಡಿ ಅವ್ರಿಗೆ ರೂಟ್ ಕೂಡ ತೋರಿಸಿದ್ದೀವಿ. ಆಮೇಲೆ ದಾವಣಗೆರೆ ಕಡೆಯಿಂದ ರಾಣೆಬೆನ್ನೂರು, ದಾವಣಗೆರೆ, ಇನ್ನು ಹಿರೇಕೆರೂರು, ನಮ್ಮ ನಮ್ಮ ತಾಲೂಕುಗಳು ಯಾವುದೋ ದಾವಣಗೆರೆ ರೋಡಿಂದ ಬರುತ್ತೆ, ಅದು ಸೀದಾ ಬಂದು ಅಲ್ಲಿ ಅಜ್ಜಯ್ಯನ ಗದ್ದಿಗೆಗೆ ದಾಟಿದ ಮೇಲೆ ಮುಂದೆ ಅಂಡರ್ ಬ್ರಿಡ್ಜ್ ಬರುತ್ತೆ ಹಾವೇರಿದು, ಹಾವೇರಿ ಎಂಟ್ರೆನ್ಸ್ ಈ ಕಡೆಯಿಂದ ಮೇಲೆ ಹುಬ್ಳಿ ಕಡೆಯಿಂದ ಬರ್ತಕ್ಕಂಥದ್ದು. ಸೊ ಅಲ್ಲಿ ಇದೆ ಅಜ್ಜಯ್ಯನ ಗದ್ದಿಗೆ ಅಂತ ಹತ್ರ ಕೆಳಗಿಳ್ಕೊಂಡ್ಬಿಟ್ಟು ಅಲ್ಲೇ ಒಂದು ಪಾರ್ಕಿಂಗ್ ಪ್ಲೇಸ್ ಮಾಡಿದ್ದೀವಿ ಅಜ್ಜಯ್ಯನ ಗದ್ದಿಗೆ ಪಕ್ಕದಲ್ಲೇ, ಆ ಪಾರ್ಕಿಂಗ್ ಪ್ಲೇಸಲ್ಲಿ ನಿಲ್ಲಿಸಬೇಕು. ಸೊ ಅಜ್ಜಯ್ಯನ ಗದ್ದಿಗೆ ಮುಂದಿನ ರೋಡ್ ಏನಿದೆ ಅದು ವೆಹಿಕಲ್ ಫ್ರೀ ಝೋನ್ ಇರುತ್ತೆ. ಎಲ್ಲಿಂದ ಅಂದರೆ ಹುಂಡೈ ಶೋರೂಮಿಂದ ಏನು ಬಸ್ ಪಾರ್ಕಿಂಗು ಮತ್ತು two wheeler four wheeler parking ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ಆ ಕಡೆ ಬಸ್ ಟರ್ನ್ ಆಗಿ ಪಾರ್ಕ್ ಮಾಡುತ್ತಲ್ಲ ಅಲ್ಲಿ ತನಕ ನೋ ವೆಹಿಕಲ್ಸ್ ಝೋನ್ ಮಾಡ್ಕೊಂಡಿರ್ತೀವಿ. ಆ ಕಡೆಯಿಂದ ಜನ ಬಸ್ಸಿಂದ ಇಳಿದು ನಡ್ಕೊಂಬರ್ತಿರ್ತಾರೆ, ಈ ಕಡೆಯಿಂದ ಕ್ರಾಸ್ ಮಾಡ್ತಿರ್ತಾರೆ, ಈ ಕಡೆಯಿಂದ ಮೂರು ಕಡೆಯೂ ಜನ ಬರ್ತಾ ಇರೋದ್ರಿಂದ ಅದನ್ನು ಸ್ವಲ್ಪ ಒಂದು ಹನ್ ಟೂ ಹಂಡ್ರೆಡ್ ಮೀಟ್ರ್ ಹಂಡ್ರೆಡ್ ಮೀಟ್ರಲ್ಲಿ ನಾವು ಯಾವುದೇ ವೆಹಿಕಲ್ಲಿಗೆ ಅಲೌ ಮಾಡೋದಿಲ್ಲ. ಹಳೇ ದೇವ್ ಸಾರಿ ದೇವಗಿರಿ ಯಲ್ಲಾಪುರ ರೋಡು ಅವತ್ತು ಈ ಕಡೆಯಿಂದ ಅಜ್ಜಯ್ಯನ ಗದ್ದಿಗೆ ಕಡೆಯಿಂದ ಆಪ್ರೇಟ್ ಆಗಲ್ಲ, ಬ್ಯಾಕ್ ಸೈಡಿಂದ ಆಪ್ರೇಟ್ ಆಗುತ್ತೆ. ವಿ ಐ ಪಿ ರೋಡ್ ಅಂತೇಳಿ ಹಿಂದಿಂದ ಡಿ ಸಿ ರೋಡನ್ನು ವಿ ಐ ಪಿ ರೋಡ್ ಅಂತ ಡೆಸಿಗ್ನೇಟ್ ಮಾಡಿದ್ದೀವಿ. ದಾವಣಗೆರೆಯಿಂದ ಬರ್ತಕ್ಕಂಥ ವಿ ಐ ಪಿ ಪಾಸ್ ಇರೋರು ವಿ ಐ ಪಿಗಳು ಹಿಂದಿಂದ ಡಿ ಡಿ ಸಿ ಆಫೀಸ್ ರೋಡಿಂದನೇ ಬಂದು ದೇವಗಿರಿ ಯಲ್ಲಾಪುರ ರೋಡಲ್ಲಿ ಕ್ರಾಸ್ ಬರ್ತದೆ ಡಿ ಸಿ ಆಫೀಸ್ಗಿಂತ ಹತ್ತಿರ. ಆ ಕ್ರಾಸಿಂದ ದೇವಗಿರಿ ಯಲ್ಲಾಪುರ ರೋಡಿಗೆ ಒಳಗಡೆ ಬಂದು ಅಲ್ಲಿ ಒಂದು ಒಳಗೆ ಎಂಟ್ರಿ ಕೊಟ್ಟಿದ್ದೀವಿ ಫಂಕ್ಷನ್ ಪ್ಲೇಸ್ ಹತ್ರ ಬಲಭಾಗದಲ್ಲಿ. ಅಲ್ಲಿ ಬೋರ್ಡ್ ಹಾಕಿರುತ್ತೆ, ಸ್ಟಾಫು ಇರ್ತಾರೆ, ಅವರು ಪಾಸ್ ತೋರಿಸ್ಕೊಂಡು ಅಲ್ಲಿ ಬಂದು ಅಲ್ಲಿ ಪಾರ್ಕಿಂಗ್ ಮಾಡಿ ಅವ್ರಿಗಾಗೆ ಡೆಸಿಗ್ನೇಟ್ ಇರ್ತಕ್ಕಂಥ ಪ್ಲೇಸಲ್ಲಿ ಕೂತ್ಕೋಬೇಕು. ಇನ್ನು ಮಾಧ್ಯಮದವ್ರಿಗೂ ಕೂಡ ನಾವು ಅದೇ ರೂಟು ಕೊಟ್ಟಿದ್ದೀವಿ, ಅದೇ ಜಾಗ ಕೊಟ್ಟಿದ್ದೀವಿ. ನೀವು ಕೂಡ ಅಲ್ಲಿಂದನೇ ಬರಬೇಕು. ವಿ ಐ ಪಿ ಗ್ಯಾಲರಿಗೆ ಅಥವಾ ನಿಮ್ಮ ಪ್ರೆಸ್ ಗ್ಯಾಲರಿಗೆ, ಮೀಡಿಯಾ ಗ್ಯಾಲರಿಗೆ ನೇರವಾಗಿ ಎಂಟ್ರಿ ಇದೆ, ನೀವು ಕೂಡ ಅದೇ ರೋಡಿಂದ ಬರಬೇಕು. ಇನ್ನು ಕಾನ್ವೆ ಇದ್ರ ಹತ್ರ ಮೆಡಿಕಲ್ ಕಾಲೇಜ್ ಹತ್ರ ಕಾನ್ವೆ ಮಾಡ್ಕೋ ಕಾನ್ವೆ ಏನು ಹೆಲಿಪ್ಯಾಡ್ ಮಾಡಿದ್ದೀವಿ. ಅಲ್ಲಿಂದ ಕಾನ್ವೆಗೆ ಒಂದು separate V V I P route separate ಮಾಡ್ಕೊಂಡಿದ್ದೀವಿ. ಅದು just V I P route ಏನು ಮಾಡ್ಕೊಂಡಿದ್ದು ಅದು ಒಂದು ಒಂದು ಕ್ಷಣದಲ್ಲಿ ಪಾಸ್ ಆಗಿಬಿಡುತ್ತೆ ಅದು. ಸೊ ಅವಾಗ ವಿ ಐ ಪಿ ರೂಟು ಸ್ವಲ್ಪ ಬ್ಲಾಕ್ ಮಾಡಿಕೊಂಡು ಸಿ ಎಮ್ ಅವರಾಗಿರ್ಬೋದು ಮತ್ತು ಅದರ್ ಡಿಗ್ನಿಟರೀಸನ್ನು ಅಲ್ಲಿಂದ ಬಿಟ್ಟು ಫಂಕ್ಷನ್ ಪ್ಲೇಸಿಗೆ ತಲುಪೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆಮೇಲೆ private vehicle, correct, private vehicle Hubli ಕಡೆಯಿಂದ ಬರ್ತಕ್ಕಂಥ ಪ್ರೈವೇಟ್ ವೆಹಿಕಲ್ ಟೂ ವೀಲರ್ಸ್ ಆಗಿರ್ಬೋದು, ಫೋರ್ ವೀಲರ್ಸ್ ಆಗಿರ್ಬೋದು, ಅದಕ್ಕೆ ಅಜ್ಜಯ್ಯನ ಗದ್ದಿಗೆ ಇರ್ತ ಎದುರುಗಡೆ ಎದ್ ಲೆಫ್ಟ್ ಸೈಡ್ ಅಲ್ಲಿ ಪಾರ್ಕಿಂಗ್ ಪ್ಲೇಸ್ ಐಡೆಂಟಿಫೈ ಮಾಡಿದ್ದೀವಿ. ಆ ಕಡೆಯಿಂದ ಬರೋರು ಅದು ಜನನೂ ನಡ್ಕೊಂಡು ಬರ್ತಿರ್ತಾರೆ, ಬಟ್ ತೀರಾ ದೂರ ಮಾಡಿದ್ರೆ ಇದಾಗುತ್ತೆ ಅಂತ ಆ ಪಾರ್ಕಿಂಗ್ ಪ್ಲೇಸನ್ನು ನಾವು ಐಡೆಂಟಿಫೈ ಮಾಡಿ ಹಾಕ್ಕೊಂಡಿದ್ದೀವಿ. ಅದೇ ಜಾಗದಲ್ಲಿ ಮೂರು ಭಾಗ ಇದೆ. ದೊಡ್ಡದು ಜಾಗನ ನಾವು ಟೂ ವೀಲರ್ ಫೋರ್ ವೀಲರ್ ಬಿಟ್ಕೊಂಡಿದ್ದೀವಿ. ಇನ್ ಕೇಸ್ ಬಸ್ಸದೇನಾದ್ರು ಟರ್ನಿಂಗಲ್ಲಿ ಇದಾಗಿ ಪಾರ್ಕಿಂಗಲ್ಲಿ ಸ್ವಲ್ಪ ಡಿಲೇ ಆಗ್ತಾಯಿದ್ದರೆ ಒಂದು ಒಂದು ಪೋರ್ಷನನ್ನು ಕಂಟಿಂಜೆನ್ಸಿ ಎದುರುಗಡೆ ರಿಸರ್ವ್ ಇಟ್ಕೊಂಡಿದ್ದೀವಿ, ಅಲ್ಲೇ ಕ್ರಾಸಾಗಿ ಅಲ್ಲೇ ಪಾರ್ಕ್ ಮಾಡಬೇಕು. ಹಾವೇರಿ ಕಡೆಯಿಂದ two wheeler four wheeler public ಬರ್ತಾಯಿದ್ದರೆ Hyundai showroom ಹತ್ರ ರೈಟ್ ಸೈಡು ಐದು ಎಕರೆನ ನಾವು ಫೋರ್ ವೀಲರಿಗೆ ಡೆಸಿಗ್ನೇಟ್ ಮಾಡಿದ್ದೀವಿ. ಲೆಫ್ಟ್ ಸೈಡು ಬಸ್ ಇದೆ, ಆ ಬಸ್ ಪಕ್ಕಕ್ಕೇ ಒಂದು ಸಾವಿರಷ್ಟು ಆಗುವಷ್ಟು ಟೂ ವೀಲರ್ಗೆ ಡೆಸಿಗ್ನೇಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಮೂರು K S R T C bus parking ಪ್ಲೇಸ್ಗಳಿಗೆ Q R code generate ಮಾಡಲಾಗಿದೆ. ಒಂಬತ್ತು ಜಿಲ್ಲೆಯಿಂದ ಏನು ಬರ್ತಾ ಇದ್ದಾರೆ ಅವರಿಗೆಲ್ಲ ಕ್ಯೂ ಆರ್ ಕೋಡ್ ಕೊಟ್ಟಾಗಿದೆ. ಇವತ್ತು already V C D C ಅವರು ನಾನು ಒಂದು ವಿ ಸಿ ಮೂಲಕ ಅವರಿಗೆ ಹೇಳಿನೂ ಆಗಿದೆ ಎಲ್ಲೆಲ್ಲಿ ಬರಬೇಕು ಅಂತ. ನಾಳೆ ಅವರಿಗೆ ನೋಡಲ್ ಆಫೀಸರ್ಸು ಮತ್ತು ಲೈಸನಿಂಗ್ ಆಫೀಸರ್ಸಿಗೆ ಒಂದು ರೌಂಡ್ ಬಂದು ಅವ್ರ ಪಾರ್ಕಿಂಗ್ ಪ್ಲೇಸು ಮತ್ತು ಫಂಕ್ಷನ್ ಪ್ಲೇಸ್ ನೋಡ್ಕೊಂಡು ಹೋಗೋಕ್ಕೆ ಹೇಳಿದೆ. ಫಂಕ್ಷನ್ ಪ್ಲೇಸಲ್ಲಿ ಡಿಸ್ಟಿಕ್ ವೈಸು ಬೋರ್ಡ್ ಹಾಕೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆಯಾ ಜಿಲ್ಲೆಯಿಂದ ಬಂದಂಥ ಜನಗಳು ಆಯಾ ಬಾಕ್ಸಲ್ಲೇ ಕೂತ್ಕೋಬೇಕು ಅಂತ ಒಂದು ಸಿಸ್ಟಮೆಟಿಕ್ಕಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆಮೇಲೆ ಎಂಟ್ರೆನ್ಸಿಗೆ ನಾವು ಈಗ ಒಟ್ಟು ಈಗ ಧಾರವಾಡ, ಗದಗ, ಕೊಪ್ಪಳ, ಹಾವೇರಿ, ಹಾವೇರಿ ಜಿಲ್ಲೆಯಲ್ಲಿ ಶಿಗ್ಗಾಂವ್, ಸವಣೂರು, ಹಾವೇರಿ ಜಿಲ್ಲೆದ ಹಾನಗಲ್ ತಾಲೂಕು ಮತ್ತು ಉತ್ತರ ಕನ್ನಡ ಇಷ್ಟು ಬಸ್ಗಳು ಎಚ್ ಪಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲುತ್ತೆ ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ ರೋಡಲ್ಲಿ. ಆಮೇಲೆ ಹಾವೇರಿದು ರಾಣೆಬೆನ್ನೂರು, ಹಿರೇಕೆರೂರು, ರಟ್ಟಿಹಳ್ಳಿ, ಬ್ಯಾಡಗಿ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಚಿಕ್ಕಮಗಳೂರು ಇಲ್ಲಿಂದ ಬರ್ತಕ್ಕಂಥ ಸಾವಿರದ ಅರವತ್ತೇಳು ಬಸ್ಸುಗಳನ್ನು ಪಾರ್ಕಿಂಗ್ ಪ್ಲೇಸ್ ಟೂ, ಅದಕ್ಕೆ ಟೂ ನಂಬರ್ ಕೊಟ್ಟಿದ್ದೀವಿ. ಈಗ ನಾನು ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ ಎಚ್ ಪಿ ಪೆಟ್ರೋಲ್ ಬಂಕಲ್ಲಿರೋದು ಒನ್ ನಂಬರು, ಅಜ್ಜಯ್ಯನ ಗದಿಗೆ ಪಕ್ಕಕ್ಕಿರೋದು ನಂಬರ್ ಟೂ, ಅಲ್ಲಿ ಸಾವಿರದ ಅರವತ್ತೇಳು ಬಸ್ ಪಾರ್ಕ್ ಆಗುತ್ತೆ. ಪಾರ್ಕಿಂಗ್ ಪ್ಲೇಸ್ ತ್ರೀ ಇರೋದು ಆರ್ ಟಿ ಒ ಆಫೀಸ್ ಹತ್ರ ಹುಂಡೈ ಶೋರೂಮ್ ಎದುರುಗಡೆ ಏನು ಡೆಸಿಗ್ನೇಟ್ ಮಾಡ್ಕೊಂಡಿವಿ, ಅಲ್ಲಿ ಮುನ್ನೂರ ಮೂವತ್ತೆಂಟು ಬಸ್ಸು. ಈ ಮುನ್ನೂರ ಮೂವತ್ತೆಂಟು ಬಸ್ಸು ಸಿಟಿ ಥ್ರೂ ಪಾಸ್ ಆಗುತ್ತೆ ಇಲ್ಲಿ ಹಳೆ ಪಿ ಬಿ ರೋಡಿಂದ. ಸೊ ಅವರು ಈಗ ನಮಗೆ ಒಟ್ಟು ಕೊಟ್ಟಿರೋದು ಎರಡು ಸಾವಿರದ ಎರಡು ನೂರ ಅರವತ್ತೆರಡು ಬಸ್ ಬರುತ್ತೆ ಅಂಥೇಳಿ ಎರಡು ಸಾವಿರದ ಎರಡು ನೂರ ಅರವತ್ತೆರಡು ಬಸ್ಸುಗಳನ್ನು ನಾವು ಪಾರ್ಕಿಂಗ್ ಪ್ಲೇಸಿಗೆ ಈ ಥರ ಡಿವೈಡ್ ಮಾಡ್ಕೊಂಡಿದ್ದೀವಿ.